ತಪ್ಪಾಗ್ಲಂತ ಮಾತನ್ನ. ನಾನು ಸತೀಶ್ ಅಣ್ಣಗೆ ಇನ್ನೊಂದು ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಮಾತು ಮುಗಿಸ್ತೇನೆ. ದಯವಿಟ್ಟು ಅಣ್ಣ, ನಾವು ರಾಜಕೀಯದಲ್ಲಿ ಇದ್ದಂತವ್ರು ಯಾವ ಇವತ್ತು ನಮ್ಮ ಗುರುಗಳು ಹೇಳ್ಬೋದು, ಅವ್ರಿಗೆ ರಿಸರ್ವೇಶನ್ ಕೊಡಬೇಡ್ರಿ, ಇವ್ರಿಗೆ ರಿಸರ್ವೇಶನ್ ಕೊಡಬೇಡ್ರಿ ಅಂತ ಗುರುಗಳು ಹೇಳ್ಬೋದು. ಯಾಕಂದ್ರೆ ಅವರು ಒಂದು ಗುರುಪೀಠದ ಅವರು ನಮ್ ಗುರುಗಳಾಗಿರ್ತಾರೆ, ಒಂದು ಸಮಾಜಕ್ಕೆ ಸೀಮಿತ ಆಗಿರ್ತಾರೆ. ಆದ್ರೆ ನಾವು ರಾಜಕೀಯಕ್ಕೆ ಸೀಮಿತ ಆದಂತವ್ರು ಅವ್ರಿಗೆ ಕೊಡಬೇಡ ಇವ್ರಿಗೆ ಕೊಡಬೇಡ ಅಂತ ಹೇಳಕ್ ಆಗಂಗಿಲ್ಲ. ಯಾರಿಗೆ ಅರ್ಹತೆ ಇದಾರೆ ಅವ್ರಿಗೆ ಕೊಡೋರಿಗೆ ಬೇಡ ಅನ್ನೋದಕ್ಕೆ ನೈತಿಕ ನಮ್ಗೆ ಹಕ್ಕಿಲ್ಲ. ಹಂಗೇನಾದ್ರೂ ನಾವು ಬೇಡ ಅಂದ್ರೆ ನಮಗ್ ಕೊಡೋದು ಎಸ್ ಟಿ ರಿಸರ್ವೇಶನ್ ಕೊಡಂತ ಸಂದರ್ಭದಲ್ಲಿ ಬೇರೆಯವ್ರು ಬೇಡ ಅಂದ್ರೆ ಕೊಡಕ್ ಆಗ್ತಿದ್ದಿಲ್ಲ. ಯಾವ್ದ್ರೆ ಇವತ್ತು ಏನಾಗ್ತಿದೆ, ನಾವು ರಿಸರ್ವೇಶನ್ ಎದಕ್ ಕೊಡ್ತಿದ್ದೇವೆ? ನಮ್ಮ ಮಕ್ಕಳಿಗೆ ಒಳ್ಳೇದಾಗ್ಲಿ, ನಮ್ಮ ಮಕ್ಕಳಿಗೆ ಎಜುಕೇಶನ್ ಸಿಗ್ಲಿ, ನಮ್ಮ ಮಕ್ಕಳು ಒಳ್ಳೆ ನೌಕರಿಗೆ ಬರ್ಲಿ ಅಂತ ನಾವು ರಿಸರ್ವೇಶನ್ ಕೊಡ್ತಿದ್ದೇವೆ. ಆದ್ರೆ ಏನಾಗ್ತದೆ ಈ ದಿನಗಳಲ್ಲಿ, ಹೋದ್ ಸರಿ ನಾವು ಒಂದ್ ತಪ್ಪು ಮಾಡಿದ್ವಿ. ನಾನು ಗುರುಗಳಲ್ಲಿ ಹೋದ ಕಾರ್ಯಕ್ರಮದಲ್ಲಿ ಹೇಳಿದೆ, ಗುರುಗಳೇ ಹೋದ್ ಸರಿ ನಾವು ನಾನು ಬಹಳಷ್ಟು ರಿಕ್ವೆಸ್ಟ್ ಮಾಡಿದೆ, ಆದ್ರೆ ನಾನು ಕೆಲವೊಂದ್ ಜನ ವಿಲನ್ ಮಾಡಿಬಿಟ್ರು. ಯಾಕಂದ್ರೆ ಈಗ ನೋಡ್ರಿ, ಅವಾಗ ತಳವಾರ ಸಮಾಜದವರಿಗೆ ಎಸ್ ಟಿ ಸರ್ಟಿಫಿಕೇಟ್ ಕೊಟ್ಟು ಇವತ್ತು ಎಷ್ಟು ಜಗಳ ಹಚ್ಬಿಟ್ಟಿವಿ, ಎಷ್ಟು ಜಗಳ ಹಚ್ಚಿದೀವಿ. ತಳವಾರ ಸಮಾಜದವ್ರು ಅಂತಂದ್ರೆ, ತಳವಾರ ಅಂತಂದ್ರೆ ಅದು ಜಾತಿ ಅಲ್ಲ, ಅದು ಉದ್ಯೋಗ. ಒಂದು ಊರಾಗ ಪೊಲೀಸ್ ಗೌಡ, ಮಾಲಿಗೌಡ, ಕುಲಕರ್ಣಿ, ತಳವಾರ, ವಾಲಿಕಾರ ಅದು ಉದ್ಯೋಗ, ಜಾತಿ ಅಲ್ಲ. ಇವತ್ತು ಕಬ್ಲಿಗರ್ ಸಮಾಜದವರು, ಗಂಗಾಮತ ಸಮಾಜದವರು ಅವ್ರೇನ್ ರಿಸರ್ವೇಶನ್ ತಳವಾರಿ ಕೊಡ್ರ ಅಂತ ಕೇಳಲಿಲ್ಲ, ಎಷ್ಟಿಗೆ ಸಂಪೂರ್ಣ ತಳ ಈಗ ಗಂಗಾಮತಸ್ಥರಿಗೆ ಕಬ್ಲಿಗರ್ ಸಮಾಜಕ್ಕೆ ಕೊಡಂತ ಕೇಳಿದ್ರು. ಆದ್ರೆ ನಾವೇನ್ ಮಾಡ್ಬಿಟ್ಟಿವಿ, ತಳವಾರಿಗೆ ಕೊಟ್ಟಿವಿ ಅಂತ ಹೇಳ್ಬಿಟ್ಟಿವಿ, ಇಲ್ಲಿ ದೊರಿಗಳಿಗೆ ತಳವಾರಿಗೆ ಜಗಳ ಹಚ್ಬಿಟ್ಟಿವಿ. ಈಗ ಏನಾಗ್ಬಿಟ್ಟಿದೆ, ಮೊನ್ನೆ ಒಂದ್ ಕಡೆ ಕೇಳಿದಾಗ ಆ, ಕುರುಬರು ಸಮಾಜಕ್ಕೆ ಎಷ್ಟಿ ಕೊಡ್ತೇವೆ, ಬೆಸ್ತ ಸಮಾಜಕ್ಕೆ ಎಷ್ಟಿ ಕೊಡ್ತೇವೆ, ಗೊಲ್ಲ ಸಮಾಜಕ್ಕೆ ಎಷ್ಟಿ ಕೊಡ್ತೇವೆ ಅಂತ ಬರ್ತದೆ. ಮೊನ್ನೆ ಮುಖ್ಯಮಂತ್ರಿಯವರು ಒಂದು ವೇದಿಕೆ ಮೇಲೆ ಹೇಳಿದ್ರು, ಇಲ್ಲ ನಿಮ್ದು ಕಸ್ಗಂಗಿಲ್ಲ ಅಂತ ಹೇಳಿದ್ರು. ನಾನು ಕೊಟ್ಟಿಲ್ಲ, ಅದು ಬಸವರಾಜ ಬೊಮ್ಮಾಯಿನವರು ಬಸವರಾಜ ಬೊಮ್ಮಾಯಿ ಕೊಟ್ರ ಅಂದ್ರು. ಬೊಮ್ಮಾಯಿನ ಒಂದು ವೇದಿಕೆ ಮೇಲೆ ಹೇಳಿದೆ, ಇದು ನಾನ್ ಕೊಟ್ಟಿಲ್ಲ, ಮೊದಲನೇವ್ರು ಕೊಟ್ರ. ಯಾರೇ ಕೊಡ್ರಪ್ಪ ಅನ್ನೋದರ ನಿಮ್ಮ ಬೇಡ ಅನ್ನಂಗಿಲ್ಲ. ಇವತ್ತು ಕುರುಬ ಸಮಾಜದವರು ಎಷ್ಟಿದ್ದಾರೆ? ಎಂಟು ಪರ್ಸೆಂಟ್ ಇದಾರೆ, ಏಳು ಪರ್ಸೆಂಟ್ ಇದಾರೆ. ಈ ಏಳು ಪರ್ಸೆಂಟ್ಗೆ ಅವ್ರು ಏಳು ಪರ್ಸೆಂಟ್ ಜೋಡಿಸಿ ಕೊಟ್ರೆ ಹದಿನಾಲ್ಕು ಪರ್ಸೆಂಟ್ ಬೇಡ ಅನ್ನಂಗಿಲ್ಲ. ಗೊಲ್ಲರ ಸಮಾಜ ನಾಲ್ಕು ಪರ್ಸೆಂಟ್ ಇದಾರೆ, ಈ ಹದಿನಾಲ್ಕಕ್ಕೆ ನಾಲ್ಕು ಸೇರ್ಸ್ರಿ, ಕೊಡ್ರಿ, ಬೇಡ ಅನ್ನಂಗಿಲ್ಲ. ನಮ್ಮ ರಾಜಕೀಯ ಚಟಕ್ಕೆ, ನಮ್ಮ ಭಾಷಣ ಚಟಕ್ಕೆ ಎಲ್ಲೋ ಮೈಕ್ ಮ್ಯಾಗ ಕೊಡ್ತೀವಿ ಅಂತೇಳಿ ಈ ಇಷ್ಟು ದಿನ ನಾವು ಕಬ್ಲಿಗರ್ ಸಮಾಜ ಜೊತೆ ಹೊಡೆದಾಡಕತ್ತಿದ್ರು ನಮ್ಮವರು, ಇವತ್ತು ಕುರುಬರು ಗೊಲ್ಲರ ಸಮಾಜ ಜೊತೆ ಹೊಡೆದಾಡಕತ್ತಾರ. ಯಾವಾಗ ನಮ್ಮ ಸಮಾಜಕ್ಕೆ ನಾವು ನ್ಯಾಯ ಕೊಡಂತ ಕೆಲಸ ಮಾಡಮ್ಮ, ಎಷ್ಟು ದಿನ ಹೊಡೆದಾಡಕ್ಕೆ ಇಚ್ಚಂತ ಕೆಲಸ ಮಾಡಮ್ಮ. ಅದಕ್ಕೋಸ್ಕರ ದಯವಿಟ್ಟು ನಿನ್ನ ರಾಜ್ಯದ ಮುಖ್ಯಮಂತ್ರಿ ಆಗ್ಬೋದು ನೋಡ್ಬೇಕನ್ನೋ ಆಸೆ ನಮ್ಮೆಲ್ಲರಿಗಿದೆ. ನೀನ್ ಮಾತಾಡಂಗ, ಬಟ್ ಏನ್ ಮಾಡ್ತಿದೆ ಅದು ಮ- ಮಾತಾಡೋಣ ಮಾಡಿ ತೋರ್ಸಂತ ಕೆಲಸ ಮಾಡ್ತೀವಿ.